Hi guys, welcome back to my channel. ಹೆಂಗಿದ್ದಾರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅನ್ಕೋತೇನೆ. ಏನಿಲ್ಲ, ಇವತ್ತು ಎಲ್ಲಿ ಹೊಂಟೀನಂತ ಹೇಳ್ತೀನಿ, ಮುಂದೆ ಶೇರ್ ಮಾಡ್ತೀನಿ ಇವತ್ತಿನ ಜರ್ನಿ. ಇವತ್ತು ಹೋಗ್ತಾ ಇದ್ದೆ ನಾನು ವಿಜೇತಾಗೆ ಗ್ರಾಸರಿ ಶಾಪಿಂಗ್ ಮಾಡೋದಿತ್ತು. ಸೊ ವಾಯ್ಸ್ ಓವರ್ ಕೂಡ ಕಾಲಿಲ್ಲ. ಸೊ ಅದಕ್ಕೆ ನಾನು ಇವಾಗ ವಿಡಿಯೋ ಶೂಟ್ ಆದಮ್ಯಾಗ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಪಟ ಪಟ ರೆಡಿ ಆಗ್ತಾಯಿದ್ದೀವಿ, ಆಲ್ರೆಡಿ ಲೇಟ್ ಆಗಿದೆ. ಸೊ ಇವತ್ತಿನ ನಾಷ್ಟ ನಂದು ತಾಲಿಪಟ್ಟು ಇತ್ತು. ಸೊ ಅದು ಶೂಟ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಊರಿಗೆ ಕೂಡ ಹೋಗುತ್ತೆ ಹೋಗಬೇಕಿತ್ತು. ಅದಕ್ಕೆ ನಾನು ಶೂಟ್ ಮಾಡೋಕ್ಕಾಗಲಿಲ್ಲ. ಆ ಥರ ಕೂಡ ನಿಮ್ಮೊಂದಿಗೆ ಹಾಯ್ ಮಾಡ್ತಾ ಇದ್ದೇನೆ. ಸೊ ಅವನ ವೀಡಿಯೋನು ತುಂಬ ಚೆನ್ನಾಗಿ ಬರ್ತಾಯಿದೆ. ನೀವು ಲೈಕ್ ಮಾಡಿರಿ, ತುಂಬ ತುಂಬ ಸಪೋರ್ಟ್ ಮಾಡಿರಿ, ತುಂಬ ಇಂಪಾರ್ಟೆಂಟ್ ಸಪೋರ್ಟ್ ಮಾಡೋದು. ಸೊ ನೀವು ಸಪೋರ್ಟ್ ಮಾಡಲ್ ಮಾಡಿಲ್ಲ ಅಂದರೆ ಡೆಫಿನೆಟ್ಲಿ ವೀಡಿಯೋ ಮುಂದೆ ಬರೋಂಗಿಲ್ಲ. ಒಂದು ವೀಡಿಯೋ ಮಾಡೋದಾಗೆ ತುಂಬ ತುಂಬ ಎಫರ್ಟ್ ಹಾಕ್ತೀವಿ. ಸೊ ಅದ್ರ ಸಂಬಂಧ ಡೆಫಿನೆಟ್ಲಿ ಲೈಕ್ ಮತ್ತು ಸಬ್ಸ್ಕ್ರೈಬರ್ ಶೇರ್ ಮಾಡಿರಿ. ಸೊ ನೆಕ್ಸ್ಟ್ ಹೋಗೋಣ ನಡ್ರಿ. ನಾವು ಎಲ್ಲ ತೊಗೊಂಡಿದ್ವಿ, ಬ್ಯಾಗ್ ಎಲ್ಲ ತೊಗೊಂಡಿದ್ವಿ. ಒಂದು ಸರಿ ನೋಡಾಕತ್ತಿದ್ದೆ ಏನು ಕರೆಕ್ಟ್ ಬಿಟ್ಟಿವಿ ಏನಿಲ್ಲ ಅಂತ. ಸೊ ಮಳೆ ಕೂಡ ಅಷ್ಟು ಇದ್ದಿದ್ದಿಲ್ಲ, ಮೋಡ ಮೋಡ ಇತ್ತು. ಅದಕ್ಕೆ ಪಟ್ಕನೆ ಹೋಗಿ ಬರೋಣ ಅಂತ ನಾವು ಹೊಂಟಿದ್ದೀವಿ. ಯಾಕಂದ್ರೆ ಊರಿಗೆ ಹೋದ್ಮ್ಯಾಗೆ ಆಗಂಗಿಲ್ಲತ್ತೆ, ನಾವು ಇವತ್ತೇ ಹೊಂಟಿದ್ವಿ. ಸೊ ನೋಡ್ತಿದ್ರೆ ಸ್ವಲ್ಪ ಮೋಡ ಮೋಡ ಇದೆ, ಯಾಕಂದ್ರೆ ಇದೇ ಮಳೆ ಎಲ್ಲ ಕಡೆ ಇದೆ ಅಂತ ಅಂದಿದ್ರು. ಸೊ ಈಗ ನೋಡಿ ಚಪ್ಪಲಿ ತೆಗೆದು ಹಾಕ್ಕೊಳ್ತಾ ಇದ್ದೇನೆ, ಪಟ ಪಟ ಹೋಗಬೇಕು. ಸೊ ನೆಕ್ಸ್ಟ್ ಏನಂದರೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಇವತ್ತಿನ. ನೋಡ್ರಿ ಇವತ್ತು ಮೋಡ ಹೆಂಗಿದೆ, ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿದ್ದಾವೆ, ತುಂಬ ಅಂದರೆ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ದಾವೆ. ಸೊ ನೆಕ್ಸ್ಟ್ ವಿಜೇತ ಹೋಗಿ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ನಾವು ಏನೇನು ಗ್ರಾಸರಿ ತೊಗೊತೀವಿ ಅಂತ. ಸೊ ಕೀ ತೊಗೊಂಡಿನಿ ನಾನು, ಕೀ ವೆರಿ ಇಂಪಾರ್ಟೆಂಟ್. ಕೀ ಯಾವತ್ತೂ ನೆನಪು ಹಾರ್ತಿದೆ, ಕೀ ಕೂಡ ತೊಗೊಂಡೀನಿ ಈ ಸರಿ. ಸೊ ಫೋಟೋ ಕೂಡ ಕ್ಯಾಪ್ಚರ್ ಮಾಡಿದ್ದೇನೆ, ಸೆಲ್ಫಿ ಹೊಡ್ಕೊಂಡಿದ್ವು ಅಥರ್ವ ಜೊತೆ ಆಗಲಿ ಅಥವಾ ನನ್ನ ಜೊತೆ ಆಗಲಿ. ಇಲ್ಲಿ ನಾವು ವಿಜೇತ ಜೊತೆ ವಿಜೇತ ಮುಟ್ಟಿದ್ವಿ. ಸೊ ನೋಡ್ಬೋದು, ನಾವು ಒಂದು ಕ್ಯಾಪ್ಚರ್ ಮಾಡಿದ್ದೇನೆ. ಸೊ ಇಲ್ಲಿ ಗ್ರಾಸರಿ ಶಾಪಿಂಗ್ ಮಾಡಿದ್ದೀವಿ. ಟ್ರೈನ್ದಾಗೆ ತಿನ್ನೋಕ್ಕೆ ಅಥವಾ ಮನೆ ಮನೆಯಾಗೆ ಸಕ್ರೆ ಚಾಪಡಿ ಅವು ಕೂಡ ಇಟ್ಕೊಂಡಿದ್ದೀವಿ. ಇವತ್ತಿನ ಔಟ್ಫಿಟ್ ಹ್ಯಾಂಗಿದೆ ಕಮೆಂಟ್ ಮಾಡಿರಿ ನಂದು ಅಥರ್ವಂದು. ಸೊ ಇಷ್ಟ ಆದರೆ ಡೆಫಿನೆಟ್ಲಿ ಕಮೆಂಟ್ ತಿಳಿಸ್ರಿ. ನೆಕ್ಸ್ಟ್ ಏನಿದೆ ಏನೇನು ತೊಗೊಂಡೆ ಅಂದರೆ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ. ಏನಿಲ್ಲ, ಒಂದು ಕುರ್ಕುರೆ ತೊಗೊಂಡಿದ್ವಿ, ಚಾಪಡಿ ತೊಗೊಂಡಿದ್ವಿ, ಮ್ಯಾಗಿ ಸುಮ್ಮ ಮ್ಯಾಗಿ ಕಡೆ ಹೋಗಿದ್ವಿ. ಆ ಕಡೆ ಶಾವಿಗೆ ಬೇಕಾಗಿತ್ತು, ನೋಡಾಕತ್ತಿದ್ವಿ. ಸೊ ಒಂದು ಮ್ಯಾಗಿ ಇಟ್ಕೊಂಡೆ, because ಯಾವಾಗ ಕ್ರೇವಿಂಗ್ ಆಯ್ತಂದ್ರೆ ಮ್ಯಾಗಿ ಮಾಡ್ಕೊಳ್ಳೋದಕ್ಕೆ ಅಂತ. ಬಟ್ ಅಥರ್ವ ಹೇಳ್ತಾ ಇದ್ದ, ಇಲ್ಲ ನಾನೇ ಹಾಕ್ತಿದ್ದೀನಿ ಅಂತ. ಅದಕ್ಕೆ ಅಥರ್ವ ಕೈಯಾಗ ಕೊಡಾಕತ್ತಿದ್ವಿ. ಏನು ಸಾಮಾನಿದ್ದರೂ ತುಂಬಾ ಅವ ಇಡೋದು ಆಸೆ ಪಡ್ತಾನೆ. ನಾವು ಎಲ್ಲಿ ಹೋಗಿದ್ರು ವಿಜೇತದಾಗೆ. ಸೊ ಅವನಿಗೆ ತುಂಬ ಇಷ್ಟಪಡ್ತಾರೆ ಆ ಕಡೆ. ಸೊ ನೋಡ್ಬೋದು, ಎಲ್ಲರೂ ಬರೀ ಎತ್ಕೊಳ್ಳೋದು ಮತ್ತು ಮುದ್ದಾಡೋದು ಮಾಡ್ತಾರೆ. ಬಟ್ ಮಕ್ಕಳಂದರೆ ತುಂಬ ಎಲ್ಲರಿಗೆ ಇಷ್ಟ ಆಗುತ್ತೆ. ಅದಕ್ಕೆ ನಾವು ಅತ್ತಿ ಕೊಡೋಂಗಿಲ್ಲ, ಬಟ್ ಕೊಡ್ತೀವಿ, ಯಾಕಂದ್ರೆ ಅವ್ರು ಎಲ್ಲರಿಗೆ ಮಕ್ಕಳಂದರೆ ತುಂಬ ಇಷ್ಟ. ನೆಕ್ಸ್ಟ್ ಏನಂದರೆ ಊರಿಗೆ ಹೊಂಟಿವತ್ತೆ, ಆ ಥರ ನಾವು ತಲೆ ಕಟ್ಟ ಮಾಡಿಸ್ಕೊಳಕತ್ತೀವಿ. ಸೊ ಹೇರ್ ಸ್ಟೈಲ್ ತುಂಬ ಸಿಂಪಲ್ ಇಟ್ಟಿದ್ವಿ, ಜಾಸ್ತಿ ಏನು ಮಾಡ್ಸಂಗಿಲ್ಲ, because ಅಷ್ಟು ಚೆನ್ನಾಗಿ ಕಾಣಂಗಿಲ್ಲ ಮಕ್ಕಳು ಸಣ್ಣವರಿದ್ದಾಗ ಜಾಸ್ತಿ ಹೇರ್ ಸ್ಟೈಲ್ ಮಾಡಿದರೆ. ಸೊ ಅವತ್ತು ಫಸ್ಟ್ ಟೈಮ್ ಒಬ್ಬನೇ ಕೂತಿದ್ದಾನೆ, ಇಲ್ಲಿಕಿನ ಅವ್ರ ಪಪ್ಪನ ಜೊತೆನೇ ಕುಂದಿರ್ತಿದ್ದ ಕಟಿಂಗ್ ಮಾಡ್ಕೊಳ್ಳೋದಕ್ಕೆ. ಸೊ ಅದು ಒಂದು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ, ಆ ಕ್ಯಾಪ್ಚರ್ ಕೂಡ ಮಾಡಿದ್ದೇನೆ. ಅವ ಹೆಂಗೆ ಕುಂದಿರ್ತಾನೆ ಇಷ್ಟು ಸಣ್ಣವಾಗಿ. ಅವ ಓನ್ಲಿ ಟೂ ಇಯರ್ ಓಲ್ಡ್ ಅಥವಾ ಟೂ ಇಯರ್ ಓಲ್ಡ್ ಅದಾನೆ, ನೋಡ್ಬೋದು. ಅವ್ನು ಕ್ಯಾಪ್ಚರ್ ಚೆನ್ನಾಗಿ ಕ್ಯೂಟ್ ಕಾಣ್ತಾ ಇದ್ದಾನೆ. ಸೊ ಅವನ ಹೇರ್ ಸ್ಟೈಲ್ ಹೆಂಗೆ ಇಷ್ಟ ಆಯಿತು ಮತ್ತು ಅವ ಕುಂದ್ರೋ ಸ್ಟೈಲ್ ಹೆಂಗೆ ಇಷ್ಟ ಆಯ್ತಂದ್ರೆ ನೀವು ಒಂದು ಲೈಕ್ ಮತ್ತು ಕೊಡ್ರಿ ಅಂತ ಕೇಳ್ಕೊತೀನಿ. ಸೊ ಫೈನಲ್ ಲುಕ್ ಹಿಂಗಿರುತ್ತೆ ಒಂದು. ಸೊ ಮನೆಗೆ ಹೋದ್ಮ್ಯಾಗ ಅವ್ನ ತಲೆ ಸ್ನಾನ ಕ್ಲೀನಾಗಿ ಮಾಡಬೇಕು. ಸೊ ನಾನು ಯೂಸ್ ಮಾಡುತ್ತಿರುವ ಪ್ರಾಡಕ್ಟ್ ಏನಂದರೆ definitely Mamaearth shampoo, baby shampoo use ಮಾಡ್ತೀನಿ, because ಅದ್ರಾಗ ಕೆಮಿಕಲ್ ಇರಂಗಿಲ್ಲ ಒಂಚೂರು. ಬಟ್ ನಾ ಇದು ಅಡ್ವರ್ಟೈಸ್ ಮಾಡ್ತಿಲ್ಲ, ಬಟ್ ನಾನು ಯೂಸ್ ಮಾಡಿ ಫೋರ್ ಇಯರ್ಸ್ ಆಯ್ತು, ಅದಕ್ಕೆ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ಹೊರಗಡೆ ಬಂದು ಅವರ ಪಪ್ಪ ಕೂಡ ಮಾಡ್ತಾಯಿದ್ರು ಕಟ. ಸೊ ನಾವು ಹೊರಗಡೆ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಸೊ ನಾ ಯಾವತ್ತೂ ಹೋಗಂಗಿಲ್ಲ, ಬಟ್ ಆ ಥರ ತುಂಬ ಅಳ್ತಾ ಇದ್ದೆ, ಮಮ್ಮಿ ನೀ ಬಾ ನೀ ಬಾ ಅಂತ. ಬಟ್ ಅದಕ್ಕೆ ನಡ್ರಿ ಊರಿಗೆ ಹೋಗ್ತಾ ಇದ್ದೀವಿ ಹೆಂಗಾದರೂ. ಸೊ ಅವನಿಗೆ ಮಾಡ್ಸೋದು ತುಂಬ ಇಂಪಾರ್ಟೆಂಟ್ ಸೊ ಅಂತ ಅಂದು ಅಂದ್ಕೊಂಡು ನಾವು ಹೋಗ್ತಾ ಇದ್ವಿ. ಸೊ ನೆಕ್ಸ್ಟ್ ಏನಂದರೆ ಮನೆಗೆ ಬಂದ್ವಿ, ಆ ಥರ ಸ್ನಾನ ಕೂಡ ಮಾಡಿದ್ದೆ ನಾನು. ಹೇರ್ ಸ್ಟೈಲ್ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೇನೆ ಹೆಂಗದ ಅಂತೆ. ಸೊ ಪ್ಲೀಸ್ ಇಷ್ಟು ಮಾಡಕತ್ತಿದ್ದಾನೆ ಅವ್ನ ಸಲುವಾಗಿ ಅಟ್ಲೀಸ್ಟ್ ಒಂದು ಕಮೆಂಟ್ ಮಾಡ್ರಿ ಅಂತ ಅಂತೀನಿ. ನೆಕ್ಸ್ಟ್ ಏನಂದರೆ ಪಟ ಪಟ ಇವತ್ತು ಅಡುಗೆ ಮಾಡೋಣ. ಅಡುಗೆದಾಗ ಏನು ಆ ಥರವಾಗ ಅನ್ನ ಮಾಡಿದ್ದೇನೆ, ನಮ್ಮ ಸಲುವಾಗಿ ಸ್ಪೆಷಲ್ ಏನೋ ಮಾಡ್ತಾಯಿದ್ದೇನೆ. ಸ್ಪೆಷಲ್ ಏನಂತ ತಿಳಿಬೇಕಂದ್ರೆ ಡೆಫಿನೆಟ್ಲಿ ಎಂಡ್ ತನಕ ನೋಡ್ಬೋದು. ಸೊ ಇವತ್ತು ನಾನು ಮ್ಯಾಗಿ ಮಾಡಿದ್ದೇನೆ, ನನ್ನ ಹಸ್ಬೆಂಡ್ ಏನು ಮಾಡಿದ್ದಿಲ್ಲ, ಸೊ ಹಚ್ಚಂಗಿಲ್ಲ ನಾನು ಮಾಡ್ಸೋಕೆ. ಬಟ್ ಇವತ್ತು ಮ್ಯಾಗಿ ಹೆಂಗಿದೆ ರುಚಿ ಅಂತ ನಾನು ಬರ್ರಿ ರುಚಿ ನೋಡ್ರಿ ಅಂತ ಕರ್ದಿದ್ದು ಕರೆಸಿದ್ದೆ. ಸೊ ಇದ್ರಾಗ ಸ್ವಲ್ಪ ಸಾಲ್ಟ್ ಕಮ್ಮಿದ್ರೆ ಸಾಲ್ಟ್ ಹಾಕ್ರಿ ಅಂತ ಹೇಳಕತ್ತಿದ್ದೆ. ಸೊ ಡೆಫಿನೆಟ್ಲಿ ತುಂಬ ಟೇಸ್ಟಿಯಾಗಿತ್ತು. ಇದ್ರ ರೆಸಿಪಿ ಬೇಕಂದ್ರೆ ದ ದಯವಿಟ್ಟು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ, ಇದು ನಂದು ವಿಡಿಯೋ ಹೆಂಗೆ ಬಂದಿದೆ ಅಂತ. ಸೊ ನೆಕ್ಸ್ಟ್ ಈ ವಿಡಿಯೋ ನಿಮಗೆ I think ಈ ರೆಸಿಪಿ ಬೇಕಂದ್ರೆ ಸಾರಿ ಈ ರೆಸಿಪಿ ಬೇಕಂದರೆ ಡೆಫಿನೆಟ್ಲಿ ಒಂದು ಕಮೆಂಟ್ ತಿಳಿಸ್ರಿ, ನಾನು ನಿಮ್ಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ನೋಡ್ತಿದ್ರೆ ಒಂದು ಕಡೆ ರೈಸು ಆಗಿದೆ, ಆ ಥರ ಒಂದು ಊಟನೂ ಆಗಿದೆ. ಯಾಕಂದ್ರೆ ಅವ ಮತ್ತೆ ಹೇಳಂಗಿಲ್ಲ, ಅವತ್ತು ಫುಲ್ ಸುಸ್ತಾಗಿದ್ದ. ಇವತ್ತು ಚೆನ್ನಾಗಿ ನಿದ್ದೆ ಬರುತ್ತೆ ಅವನಿಗೆ. ನೋಡ್ತಿರ್ಬೋದು ಕುಂತಿದ್ದಾನೆ, ಯಾಕಂದರೆ ನಂದು ಊಟ ಆಗಿದೆ, ನಡ್ರಿ ನಡ್ರಿ ಮಕ್ಕಳು ಅಂತೇಳಿ. Because ಇವತ್ತು ಎರಡು ಮ್ಯಾಚ್ ಇದ್ದು I P ಎಲ್ದು. ಸೊ ನಾವು ಪಟ ಪಟ ತಿಂದು ಅವನ ಮನಸ್ಸಿಗೆ ಮನ್ಕೊಂಡಿದ್ವಿ, ಮನಗಿಸಿದ್ವಿ. ಸೊ ನೋಡ್ತಾ ಇದ್ದೀರಾ, ಇವತ್ತಿನ ವೆದರ್ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತಿದ್ದೀನಿ, ಹೆಂಗಿದೆ ವೆದರ್ ಅಂತ. ತುಂಬ ಮತ್ತು ಮೋಡ ಮೋಡಿತ್ತು, ಮಳೆ ಕೂಡ ಬರಂಗಿತ್ತು. ಮಳೆ ಕೂಡ ಸ್ವಲ್ಪ ಸ್ವಲ್ಪ ಬರಕತ್ತಿತ್ತು, ಬಟ್ ಅಷ್ಟೇನು ಬರ್ತಾ ಇದ್ದಿಲ್ಲ. ಈ ವಿಡಿಯೋ ನಿಮ್ಗೆ ತುಂಬ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಮುಂದೆ ನನ್ನ ಜರ್ನಿ ಹೆಂಗಿರುತ್ತೆ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇರ್ತೀನಿ. ಮತ್ತು ಒಂದು ಮ್ಯಾಗಿ ಫೋಟೋ ಒಂದು ಅಥವಾ ಒಂದು ಶೇರ್ ಮಾಡಿದ್ದೇನೆ ವಿಡಿಯೋ ಕೂಡ, ಅದು ಕೂಡ ನೋಡಬಹುದು. ನೋಡ್ತಾ ಇದ್ದೀರಾ, ವೆರಿ ಸ್ಪೈಸಿ ಆಗಿತ್ತು, because ನಾವು ಸ್ಪೈಸಿ ಜಾಸ್ತಿ ತಿಂತೀವಿ, ಅದಕ್ಕೆ ಸ್ಪೈಸಿ. ಆ ಥರ ಒಂದು ಟಾಯ್ಸ್ ಹೊಸ ಇವು ಕಿಂಡರ್ ಜಾಯ್ದಿಂತು ಬಂದಿದ್ದಾನೆ. ಆ ಥರ ಕೂಡ ಈಗ ಮಕ್ಕೊಂಡಿದ್ದಾನೆ ಚೆನ್ನಾಗಿ ಕ್ಯೂಟಾಗಿ. ಆ್ಯಂಡ್ ಟಾಯ್ಸ್ ಕೂಡ ಅವನೇ ಸೆಟ್ ಮಾಡಿಟ್ಟಿದ್ದಾನೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you, bye.